ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಸಮಥಿಂಗ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ, ಇವತ್ತಿನ ವ್ಲಾಗ್ ಏನಂದರೆ, ನಾನು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಏನೇನು ಮಾಡ್ತೀನಿ ಅಂತ ಎಲ್ಲ ನಾನು ವ್ಲಾಗ್ ಮುಖಾಂತರ ತೋರಿಸ್ತೀನಿ. ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮರಿಬೇಡಿ. ನಿಮ್ಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೇ ನನಗೆ ವ್ಲಾಗ್ ಮುಂದೆ ಏನು ವ್ಲಾಗ್ ಮಾಡಬೇಕಂತ ಗೊತ್ತಾಗುತ್ತೆ. ನಾನಿವತ್ತು ನಮ್ಮ ಅಣ್ಣನ ಪಾಪುದು 9 ಮಂತ್ಸ್ದು ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾವ ಥೀಮಲ್ಲಿ ಮಾಡೋಣ ಅಂತ ಹೋದರೆ, ಬೈಕ್ ಥೀಮಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ನಮ್ಮ ಅಣ್ಣನ ಪಾಪು ಗಂಡು ಪಾಪು ಇದೆಯಲ್ಲ, ಬೈಕ್ ಥೀಮಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾನು ಬೈಕ್ ಯಾವುದ್ರಲ್ಲಿ ಬೈಕ್ ಮಾಡೋಣ ಅಂತ ನೋಡಿಕೊಂಡಾಗ ನನಗೆ ಅನಿಸಿದ್ದು ಪಾತ್ರೆಗಳಲ್ಲಿ ಮಾಡ್ಬೋದಲ್ವ ಅಂತ. ಸೊ ಹಿಂಗೆ ಶಾರ್ಟ್ಸ್ ನೋಡಬೇಕಾದ್ರೆ ನನಗೆ ಪಾತ್ರೆಗಳಲ್ಲಿ ಹೇಗೆ ಬುಲೆಟ್ ಬೈಕ್ ಮಾಡೋದು ಅಂತ ಗೊತ್ತಾಯಿತು. ಸೊ ಅದೇ ಥೀಮ್ ಇಟ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಅದು ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ ಇವಾಗ.
ಮಾವನ ಮಗಳಿಗೆ ಕಡೆ ಕಣ್ಣು ಹೊಡಿತಾನೆ.
ಓ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಕಂಡನ.
ಅಚ್ಚಿ ಹೇಳ್ಕೊಳ್ಳೋದ್ನ. ಸಾಕಲ್ಲ ಇಷ್ಟೇ?
ಐದು ಸ್ಪೂನು ಒಂದು.
ಏಟು ಮಾಡ್ಕೊಟ್ಬಿಡು ಸಾಕು. ಇಲ್ಲ, ಇಲ್ಲಿ ಗ್ಯಾಪಲ್ಲಿ ದೊಡ್ಡ ಚಮಚ ಇಕ್ಕೊಡು, ಇಲ್ಲಿ ಚಿಕ್ಕದು ಇಕ್ಕೊಡು. ಲೋಟ ಇಕ್ಕೊಡು. ಚಿಕ್ಕದೊಂದು ಚಮಚ ಇಕ್ಕವ ಅಲ್ಲಿ. ಆ ಕಡೆ ಲೋಟ ಇಡು. ಅದು ಅದು ಇದು ತಟ್ಟೆ.
ಪ್ಲೇಟ್ ಚಿಕ್ಕದೆಲ್ಲ ಚಿಕ್ಕದ್ ಕೊಡ್ಲ ಇನ್ನ? ಸ್ಪೂನ್ ಇದೊಂದು ಚಿಕ್ಕದು. ಅದು ಮುಂದಕ್ಕೆ ಇಟ್ರು, ಚಿಕ್ಕದು ಹಿಂದಕ್ಕೆ ಇಕ್ಕು. ಇದು ದೊಡ್ಡದು ಇಕ್ಕಿರು.
ಗುರುದೇವೋ ಭವ ಅಂತ ಪಾಠಕರುಗಳು ಗುರುಗಳ ಹೆಸರು ದೇವರ ಸ್ಥಾನಕ್ಕೆ ನೀನು ಅಂತ ದೇವರ ಸ್ಥಾನದಲ್ಲಿರುವ ನೀನು ಅಸೂಯೆ ಪಕ್ಕಕ್ಕಿಟ್ಟಿದ್ದ ಗೌರವ ಕೊಟ್ಟಲ್ಲ.
ನೀನು ಉಣ್ಣೋವರೆಗೂ ಒಂದು ಯೋಚನೆ, ಉಂಡಾದ್ಮೇಲೆ ಒಂದು ಯೋಚನೆ.
ಇಲ್ಲ ಗುರುಗಳು,
ಇನ್ನೊಂದು ಸ್ಪೂನ್ ಬೇಕು.
ಆದ್ರೆ ನೀವು ಶಿಷ್ಯನ ಬದುಕಲ್ಲಿ ಕೆಡಿಸೋಬಿಟ್ಟಲ್ಲ. ನೀವು ಮನುಷ್ಯರು. ಅಸೂಯೆ ತುಂಬಾ ಕೆಟ್ಟದ್ದು, ಅರ್ಥ ಮಾಡ್ಕೊಳ್ಳಿ. ರೀ ಶಾಂತಮ್ಮ, ಇವ್ರನ್ನ ಕೋರ್ಟ್ ಪ್ರೊಡ್ಯೂಸ್ ಮಾಡ್ರಿ. ಗುರುವಿಗೆ ನಮ್ಮ ಸಂಸ್ಕೃತಿನಲ್ಲಿ ದೊಡ್ಡ ಸ್ಥಾನ ಇದೆ. ಗುರುದೇವೋ ಭವ ಅಂತ ಹೇಳ್ತಾರೆ. ಗುರುವಿನ ಗುಲಾಮನಾಗುವ ತನಕ ಹೃದಯವಂತ ಮುಕ್ತಿಯನ್ನ ಕಾಣ್ತಾನೆ. ಅಂತ ಭಾರತದ ಮಣ್ಣಲ್ಲಿ ಅಸೂಯೆಯಿಂದ ಈ ಮಾನಭಾವವನ್ನು
ಮೇಲೆ ಹಿಂಗೆ ನಿಂತ್ಕೊಂಡು ನೋಡು.
ಸ್ವರ್ಗಕ್ಕೆ ದೊಡ್ಡ ಕನಸುಗಳಿರಬೇಕು,
ಹಾಂ, ಬುಲೆಟ್ ಥರ ಆಗ್ತೈತೆ. ನಿಮಗೆ ಕಾಸ್ಟ್ಯೂಮು ಟೋಪಿ ಎಲ್ಲ ಶರ್ಟ್ ಕೊಂಡ.
ಅದರಿಂದಲೇ
ಹಾಂ.
ತುಂಬಾ ಕೆಟ್ಟದ್ದು. ಅದು ಮನುಷ್ಯನ ಬುದ್ಧಿನೇ.
ಮಲಿಕ ಬಾ.
ಏ.
ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please subscribe ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.